ನೀರಿಗೆ ಸ್ವಲ್ಪ ಚಿಟಿಕೆ ಉಪ್ಪನ್ನ ಸೇರಿಸಿ ಕುಡಿಯಿರಿ, ಆರೋಗ್ಯದಲ್ಲಾಗುವಂತಹ ಬದಲಾವಣೆಯನ್ನ ನೋಡಿ. ಬೇಸಿಗೆಯಲ್ಲಿ ಶಾಖ ಹೆಚ್ಚಾಗಿರೋದ್ರಿಂದ ಅದನ್ನು ತಡೆಯಲು ದೇಹವನ್ನ ತಂಪಾಗಿ ಇಡುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಅದರಲ್ಲೂ ಕೂಡ ಬಿಸಿಲಿನಿಂದಾಗಿ ಅತಿಯಾದ ಬೆವರುವಿಕೆ, ನೀರಿನ ಕೊರತೆ ಮತ್ತು ಎಲೆಕ್ಟ್ರೋಲೈಟ್ಗಳ ಇಳಿಕೆಯಂತಹ ಸಮಸ್ಯೆಗಳು ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರಬಹುದು. ಇಂತಹ ಸಂದರ್ಭದಲ್ಲಿ ನೀವು ಒಂದು ಲೋಟ ನೀರಿಗೆ ಕೇವಲ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸಿ ಕುಡಿಯೋದ್ರಿಂದ ದೇಹಕ್ಕೆ ಹಲವಾರು ರೀತಿಯ ಪ್ರಯೋಜನಗಳು ಸಿಗುತ್ತೆ. ಈ ವಿಷಯ ನಿಮಗೆ ಆಶ್ಚರ್ಯವನ್ನ ಹುಟ್ಟಿಸಬಹುದು, ಆದರೆ ಇದು ಸತ್ಯ. ಒಂದು ಚಿಟಿಕೆ ಉಪ್ಪಿಗೆ ಅಂತಹ ಶಕ್ತಿ ಇದೆ ಅಂತ ಹೇಳಿದ್ರೆ ನೀವು ನಂಬಲೇಬೇಕು. ಹಾಗಾದ್ರೆ ಈ ರೀತಿ ಮಾಡೋದ್ರಿಂದ ಯಾವ ರೀತಿಯ ಲಾಭಗಳಾಗುತ್ತೆ ಅನ್ನೋದರ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಒಂದು ಲೋಟ ನೀರಿಗೆ ಕೇವಲ ಒಂದು ಚಿಟಿಕೆಯಷ್ಟು ಉಪ್ಪು ಬೆರೆಸಿ ಕುಡಿಯುವ ಅಭ್ಯಾಸ ಬಹಳನೇ ಒಳ್ಳೆಯದು. ಇದು ದೇಹವನ್ನ ಹೈಡ್ರೇಟ್ ಮಾಡಲು ಸಹಾಯ ಮಾಡುತ್ತೆ. ಅಲ್ಲದೆ ಜೀರ್ಣಕ್ರಿಯೆಯನ್ನ ಸುಧಾರಿಸಲು, ಸ್ನಾಯು ರೋಗಗಳನ್ನ ಕಡಿಮೆ ಮಾಡಲು ಕೂಡ ಉಪಯುಕ್ತವಾಗಿದೆ. ಸಾಮಾನ್ಯವಾಗಿ ದೇಹ ಬೆವರಿದಾಗ ಪ್ರಮುಖ ಖನಿಜಾಂಶಗಳು ದೇಹದಿಂದ ಹೊರಗೆ ಹೋಗುತ್ತೆ. ಅದರಲ್ಲೂ ಕೂಡ ಬೇಸಿಗೆಗಾಲದಲ್ಲಿ ದೇಹದಲ್ಲಿನ ಎಲೆಕ್ಟ್ರೋಲೈಟ್ಸ್ಗಳು ಕಡಿಮೆ ಆದರೆ ನಿರ್ಜಲೀಕರಣ, ಬಾಯಾರಿಕೆ, ಮಲಬದ್ಧತೆ, ತಲೆನೋವು ಮುಂತಾದ ಸಮಸ್ಯೆಗಳು ಕಂಡುಬರುತ್ತೆ. ಈ ಕೊರತೆಯನ್ನ ನೀಗಿಸಲು ಕುಡಿಯುವ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕೋದ್ರಿಂದ ಉತ್ತಮ ಫಲಿತಾಂಶವನ್ನ ಪಡೆಯಬಹುದು. ಜೊತೆಗೆ ಇದು ಸೋಡಿಯಂ, ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂನಂತಹ ಖನಿಜಗಳನ್ನ ಸಮತೋಲನದಲ್ಲಿ ಇರಿಸಲು ಸಹಾಯ ಮಾಡುತ್ತೆ. ಬಿಸಿಲಿನಲ್ಲಿ ದೀರ್ಘಕಾಲ ಕೆಲಸ ಮಾಡುವವರು, ಅದರಲ್ಲೂ ಕೂಡ ಅತಿಯಾಗಿ ಬೆವರು ಬರುವವರು ಮತ್ತು ವ್ಯಾಯಾಮ ಮಾಡುವವರು ನಿರ್ಜಲೀಕರಣ ಸಮಸ್ಯೆಯನ್ನ ಎದುರಿಸಬಹುದು. ಅಂಥವರು ಈ ಅಭ್ಯಾಸವನ್ನ ರೂಢಿಸಿಕೊಳ್ಳೋದ್ರಿಂದ ಉಪ್ಪಿನಲ್ಲಿರುವಂತಹ ಸೋಡಿಯಂ ಅಂಶ ದೇಹದಲ್ಲಿ ನೀರನ್ನ ಸಂಗ್ರಹಿಸಲು ಸಹಾಯ ಮಾಡುತ್ತೆ. ಹಾಗಾದ್ರೆ ಯಾರು ಇದನ್ನ ಸೇವನೆ ಮಾಡಬಾರ್ದು? ಕುಡಿಯುವ ನೀರಿಗೆ ಒಂದು ಚಿಟಿಕೆ ಉಪ್ಪನ್ನ ಬೆರೆಸಿ ಕುಡಿಯುವುದು ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಇದು ಎಲ್ಲರಿಗೂ ಕೂಡ ಒಳ್ಳೆಯದಲ್ಲ. ಅದರಲ್ಲೂ ಕೂಡ ಮೂತ್ರಪಿಂಡದ ಸಮಸ್ಯೆ ಇರುವವರು ಉಪ್ಪು ನೀರನ್ನ ಕುಡಿಯುವುದನ್ನ ತಪ್ಪಿಸಬೇಕು. ಉಪ್ಪಿನ ಸೇವನೆ ಹೆಚ್ಚಾದರೆ ಮೂತ್ರಪಿಂಡಗಳ ಮೇಲೆ ಇದು ಒತ್ತಡ ಬೀಳುತ್ತೆ. ಅದಲ್ಲದೆ ಅಧಿಕ ರಕ್ತದೊತ್ತಡ ಇರುವವರು ಕೂಡ ವೈದ್ಯರ ಸಲಹೆಯನ್ನ ಪಡೆದ ನಂತರ ಲವಣಯುಕ್ತ ನೀರನ್ನ ಕುಡಿಯಬೇಕು. ಚಿಟಿಕೆ ಉಪ್ಪಿನೊಂದಿಗೆ ನೀರು ಕುಡಿಯುವುದು ಸಾಮಾನ್ಯ ವಿಷಯ ಅನಿಸಿದ್ರೂ ಕೂಡ ಇದು ದೇಹದಲ್ಲಿ ಅನೇಕ ರೀತಿಯ ಬದಲಾವಣೆಗೆ ಕಾರಣವಾಗಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.